ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode triple ಸೆವೆನ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ವುಮೆನ್ಸ್ ಹ್ಯಾಂಡ್ ಬ್ಯಾಗ್ ಸೆಟ್ ಐನೂರು ರೂಪಾಯಿಗೆ ಸಿಗ್ತಾ ಇದೆ. ಗೋವೋ ಹೋಮ್ ಥಿಯೇಟರ್ ಸೆಟ್ ನಾಲ್ಕೂವರೆ ಸಾವಿರಕ್ಕೆ ಸಿಗ್ತಾ ಇದೆ. ಕಾಪರ್ ಬಾಟಲ್ ಎಂಟುನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ರಿಯಲ್ಮಿ ಬಡ್ಸ್ ಸಾವಿರದ ಒಂಬೈನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ರಿಯಲ್ಮಿ ಇಂದ. Realme twelve pro series ಈ ಒಂದು ಮೊಬೈಲ್ಸ್ ನ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. One of the best budget mobile ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಸ್ಪೆಸಿಫಿಕೇಶನ್ಸ್ ಅಷ್ಟೇ ಚೆನ್ನಾಗಿದೆ. ಇವಾಗ ಈ ಮೊಬೈಲ್ ಲಾಂಚ್ ಆಗೋದಕ್ಕಿಂತ ಮುಂಚೆನೆ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗಿದೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, hands on video. Mobile design ಮಾತ್ರ ಸೂಪರ್ ಕೂಲ್ ಇದೆ ಅಂತಾನೆ ಹೇಳ್ಬೋದು. ತುಂಬಾನೇ ಯೂನಿಕ್ ಆಗಿದೆ, ನೋಡೋದಿಕ್ಕೂ ಕೂಡ ತುಂಬಾನೇ ಕ್ಯೂಟ್ ಆಗಿದೆ. ಈ ಬ್ಲೂ ಕಲರ್ ಮೊಬೈಲ್ ಏನಿದೆಲ್ಲ ಇದು ಬಂದ್ಬಿಟ್ಟು ಸ್ಪೆಷಲ್ ಎಡಿಷನ್ ಅಂತಾನೆ ಹೇಳ್ಬೋದು. ನಮಗೆ ರೋಲೆಕ್ಸ್ ವಾಚ್ ಇರುತ್ತಲ್ಲ, ಆ ವಾಚ್ ಅಲ್ಲಿ ಮಧ್ಯದಲ್ಲಿ ನಮಗೆ ಡಯಲ್ ಏನಿರುತ್ತಲ್ಲ, ಆ ಡಯಲ್ ಇನ್ಸ್ಪೈರ್ ಆಗ್ಬಿಟ್ಟು ಈ ಒಂದು ಡಿಸೈನ್ ಆದ್ರೆ ಮಾಡಿದ್ದಾರೆ. ಮೊಬೈಲ್ ಡಿಸೈನ್ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮಗೆ sixty four mega pixel periscope lens use ಮಾಡ್ತಿದ್ದಾರೆ. ಫಸ್ಟ್ ಟೈಮು ಒಂದು ಬಜೆಟ್ ಮೊಬೈಲ್ ಅಲ್ಲಿ ಪೆರಿಸ್ಕೋಪ್ ಲೆನ್ಸ್, ಅದು ಕೂಡ ಒನ್ ಟ್ವೆಂಟಿ ಎಕ್ಸ್ ಝೂಮ್ ಮಾಡುತ್ತೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಕ್ಲಾರಿಟಿ ಯಾವ ಲೆವೆಲ್ ಅಲ್ಲಿ ಇರುತ್ತೆ ಅಂತೇಳಿ. ಒನ್ ಟ್ವೆಂಟಿ ಎಕ್ಸ್ ಝೂಮ್ ಮಾಡ್ಬಿಟ್ಟು ಕಂಪ್ಲೀಟ್ ಆಗಿ ನೀವು ಕಮ್ ಬ್ಯಾಕ್ ಆದ್ರೂ ಕೂಡ ಕ್ಲಾರಿಟಿ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸ್ಯಾಮ್ಸಂಗ್ ಮೊಬೈಲ್ಸ್ ಅಲ್ಲಿ ನಾವು ಈ ತರ ಝೂಮ್ ಆದ್ರೆ ನೋಡ್ತಾ ಇದ್ವಿ, ಬಜೆಟ್ ಮೊಬೈಲ್ಸ್ ಅಲ್ಲಿ ನೋಡ್ತಾ ಇರ್ಲಿಲ್ಲ. ಫಸ್ಟ್ ಟೈಮ್ ರಿಯಲ್ಮಿ ಕಂಪ್ನಿಯವರು ಈ ಒಂದು ಮೊಬೈಲ್ ಅಲ್ಲಿ ಈ ಕ್ಯಾಮ್ರಾನ ಆಡ್ ಮಾಡ್ತಿದ್ದಾರೆ. ಈ ರೀತಿಯಾಗಿ ಒಳ್ಳೊಳ್ಳೆ ಸ್ಪೆಸಿಫಿಕೇಶನ್ಸ್ ಇಂದ ಈ ಒಂದು ಮೊಬೈಲ್ ನ ಲಾಂಚ್ ಮಾಡ್ತಿದ್ದಾರೆ. ಸೊ ನೋಡೋಣಂತೆ, ಈ ಮೊಬೈಲ್ ಲಾಂಚ್ ಮಾಡಿದ್ದಾದ್ಮೇಲೆ ನಮಗೆ ಇನ್ನಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ Honor ಇಂದ Honor X nine B ಈ ಒಂದು ಮೊಬೈಲ್ ಬಗ್ಗೆ ನಿನ್ನೆ Tech news ಅಲ್ಲಿ ನಾವು ಮಾತಾಡಿದ್ವಿ. Honor ಸಿಇಒ ಮಾಧವ್ ಶೇತ್ ಅವರು ಒಂದು ವಿಡಿಯೋನ ರಿಲೀಸ್ ಮಾಡಿದ್ರು. ಈ ವಿಡಿಯೋದಲ್ಲಿ ನೋಡ್ಕೊಂಡ್ರೆ ಈ ಮೊಬೈಲ್ ನ ನಾವು ಎಷ್ಟು ಮೇಲಿಂದ ಕೆಳಗೆ ಹಾಕಿದ್ರು ಕೂಡ ಮೊಬೈಲ್ಗೆ ಏನು ಕೂಡ ಆಗೋದಿಲ್ಲ, ಅಷ್ಟು ಸ್ಟ್ರಾಂಗ್ ಇರುತ್ತೆ ಅಂತ ಹೇಳ್ಬಿಟ್ಟು ಇವರು ಟೀಸ್ ಮಾಡಿದ್ರು. ಇವಾಗ ಇನ್ನ ಒಂದು ವಿಡಿಯೋ ಹೊರಗೆ ಬಂದಿದೆ, ಈ ಮೊಬೈಲ್ ನ ಚೈನಾದಲ್ಲಿ ಯಾವ ರೀತಿ ಪ್ರಮೋಟ್ ಮಾಡಿದ್ದಾರೆ ಅಂತೇಳಿ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಟೈಮ್ ಈ ತರ ವಿಡಿಯೋನ ನಾನು ನೋಡ್ತಾ ಇರೋದು. ಈ Honor X nine B mobile ನ ಯೂಸ್ ಮಾಡ್ಬಿಟ್ಟು ವಾಲ್ನಟ್ ನ ಬ್ರೇಕ್ ಮಾಡ್ತಿದ್ದಾರೆ, ಆಪಲ್ ಕಟ್ ಮಾಡ್ತಿದ್ದಾರೆ, ಕಲ್ಲಂಗಡಿನೂ ಕೂಡ ಪುಡಿ ಪುಡಿ ಮಾಡ್ತಾ ಇದ್ದಾರೆ. ನನಗೆ ಇನ್ನ ಒಂದು ಶಾಕ್ ಅನ್ಸಿದ್ದೇನು ಅಂದ್ರೆ ಲಾಸ್ಟ್ ಅಲ್ಲಿ ನಮಗೆ ಸಿಮೆಂಟ್ ಬ್ರಿಕ್ ಏನಿದೆಲ್ಲ, ಈ ಇಟ್ಟಿಗೆನೂ ಕೂಡ ಕಂಪ್ಲೀಟ್ ಆಗಿ ಪುಡಿ ಪುಡಿ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಕೂಡ ಈ ಮೊಬೈಲ್ ಯೂಸ್ ಮಾಡಿ. ಇದೆಲ್ಲಾನು ಕೂಡ ಮಾಡಿದ್ದಾದ್ಮೇಲೆ ಮೊಬೈಲ್ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನನಗೆ ಬರ್ತಾ ಇರೋ ಡೌಟ್ ಏನು ಅಂದ್ರೆ, ನಾವು ಮೊಬೈಲ್ ಯಾಕೆ ತಗೊಂತೀವಿ? ಸೊ ನಾರ್ಮಲ್ ಆಗಿ ನಾವು ಯೂಸ್ ಮಾಡೋದಕ್ಕೋಸ್ಕರ ಮೊಬೈಲ್ ತಗೊಂತೀವಿ. ಆಪಲ್ ಕಟ್ ಮಾಡೋದಕ್ಕೆ, ಕಲ್ಲಂಗಡಿ ಕಟ್ ಮಾಡೋದಕ್ಕೆ ಯಾರು ಕೂಡ ಮೊಬೈಲ್ ತಗೊಳೋದಿಲ್ಲ. ಇವ್ರು ನೋಡಿದ್ರೆ ಅಂದ್ರೆ ಅವರು ಪ್ರೊಜೆಕ್ಟ್ ಮಾಡ್ಬೇಕಲ್ಲ, ನಮ್ಮ ಮೊಬೈಲ್ ಎಷ್ಟು ಸ್ಟ್ರಾಂಗ್ ಇದೆ ಅಂತೇಳಿ, ಅದಕ್ಕೆ ಈ ರೀತಿಯಾಗಿ ಅಡ್ವರ್ಟೈಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಮೊಬೈಲ್ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗ್ಬೇಕಾದ್ರೇನು ಕೂಡ ಹಂಡ್ರೆಡ್ ಪರ್ಸೆಂಟ್ ಇದೇ ತರ ಅಡ್ವರ್ಟೈಸ್ ಮಾಡ್ತಾರೆ.
ಇದೇ ಒಂದು ಸ್ವಲ್ಪ ಶಾಕ್ ಅನ್ನಿಸ್ತಾ ಇರೋದು. Honor ಕಂಪ್ನಿಯವರೇ ಈ ರೀತಿಯಾಗಿ ಮಾಡ್ತಾ ಇರೋದು, ಬೇರೆ ಯಾವ ಕಂಪ್ನಿಯವರು ಕೂಡ ಈ ರೀತಿಯಾಗಿ ಮಾಡ್ತಾ ಇರಲಿಲ್ಲ. ಫಸ್ಟ್ ಟೈಮ್ Honor ಕಂಪ್ನಿಯವರು ತುಂಬಾ ಡಿಫ್ ಡಿಫ್ರೆಂಟ್ ಆಗಿ ಈ ತರ ಶೋಕೇಶ್ ಮಾಡ್ತಿದ್ದಾರೆ. ಈ ಮೊಬೈಲ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗುತ್ತೆ. ಯಾವಾಗ ಲಾಂಚ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋಣಂತೆ, ಲಾಂಚ್ ಆಗ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಈ ತರ ಒಂದು ಹಂಗಾಮ ಅಂತೂ ಇರುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸ್ಯಾಮ್ಸಂಗ್ ಇಂದ. ಸ್ಯಾಮ್ಸಂಗ್ ಕಂಪ್ನಿಯವರು ರೀಸೆಂಟ್ ಆಗಿ ಸ್ಯಾಮ್ಸಂಗ್ ಮೊಬೈಲ್ಸ್ ಗೆ Samsung One U I six ಈ ಒಂದು ಅಪ್ಡೇಟ್ ನ ರಿಲೀಸ್ ಮಾಡಿದ್ರು. ನಾವು Technews ಅಲ್ಲೂ ಕೂಡ ಮಾತಾಡಿದ್ವಿ. ಈ ಅಪ್ಡೇಟ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಹೊಸ ಇಶ್ಯೂ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ನಮಗೆ ಮೊಬೈಲ್ ಡಿಸ್ಪ್ಲೇ ಏನಿರುತ್ತಲ್ಲ, ಈ ಒಂದು ಮೊಬೈಲ್ಸ್ ಸಡನ್ ಆಗಿ ಯೆಲ್ಲೋ ಕಲರ್ ಆಗಿ ಟರ್ನ್ ಆಗ್ತಾ ಇದೆ. ಕಂಪ್ಲೀಟ್ ಡಿಸ್ಪ್ಲೇ ಎಲ್ಲೋ ಆಗ್ತಿದೆ ಅಂತಾನೆ ಹೇಳ್ಬೋದು. ರೀಸನ್ ಗೊತ್ತಿಲ್ಲ. ಇವಾಗ ತುಂಬಾ ಜನ ಯೂಸರ್ಸ್ ಕಂಪ್ನಿಗೆ ರಿಪೋರ್ಟ್ ಮಾಡ್ತಿದ್ದಾರೆ. ಸ್ಯಾಮ್ಸಂಗ್ ಕಂಪ್ನಿಯವರು ಕೂಡ ರಿಯಾಕ್ಟ್ ಆಗಿಲ್ಲ. ಇದೇನಂದ್ರೆ ಸಾಫ್ಟ್ವೇರ್ ಇಶ್ಯೂನ ಇಲ್ಲಾಂದ್ರೆ ಹಾರ್ಡ್ವೇರ್ ಇಶ್ಯೂ ಅಂತ ಗೊತ್ತಿಲ್ಲ. ಇವಾಗ ತುಂಬಾ ಜನ ಯೂಸರ್ಸ್ ಕಂಪ್ನಿಗೆ ರಿಪೋರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣಂತೆ, ಸ್ಯಾಮ್ಸಂಗ್ ಕಂಪ್ನಿಯವರು ರಿಯಾಕ್ಟ್ ಆದ್ರೆ ನಮಗೆ ಇನ್ನಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಮುಂಬೈಯಿಂದ. ಮುಂಬೈಯಲ್ಲಿ ಒಬ್ಬ ವ್ಯಕ್ತಿ ಬಿ ಬಿ ಕ್ಯೂ ನೇಷನ್, ಇದು ಬಂದ್ಬಿಟ್ಟು ಒಂದು ಹೋಟೆಲ್. ಸೊ ಈ ಒಂದು ರೆಸ್ಟೋರೆಂಟ್ ಇಂದ ಪಾಪ ಕರಿ ತರಿಸ್ಕೊಂಡಿದ್ದಾನೆ, ವೆಜ್ ಕರಿ ಆದ್ರೆ ತರಿಸ್ಕೊಂಡಿದ್ದಾನೆ. ತರಿಸ್ಕೊಂಡಿದ್ದಾದ್ಮೇಲೆ ತಿಂದಿದ್ದಾನೆ. ತಿಂದಿದ್ದಾದ್ಮೇಲೆ ನಾಲ್ಕು ದಿವಸ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾನೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಫುಡ್ ಪಾಯ್ಸನ್ ಆಗಿದೆ. ಈ ಒಂದು ಕರಿಯಲ್ಲಿ ಏನ್ ಸಿಕ್ಕಿದೆ ಗೊತ್ತಾ? ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಒಂದು ಇಲಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅವ್ರು ಅದನ್ನ ಚೆಕ್ ಕೂಡ ಮಾಡ್ಕೊಂಡಿಲ್ಲ, ಡೈರೆಕ್ಟ್ ಆಗಿ ಪ್ಯಾಕ್ ಮಾಡಿ ಕಳ್ಸಿದ್ದಾರೆ. ಇವನು ಮನೆಗೆ ಬಂದಿದ್ದಾದ್ಮೇಲೆ ಇವನಾದ್ರೂ ಒಂದ್ಸಲ ಚೆಕ್ ಮಾಡ್ಕೋಬೋದಿತ್ತು, ಇವನು ಕೂಡ ಚೆಕ್ ಮಾಡ್ಕೊಂಡಿಲ್ಲ. ಜಸ್ಟ್ ಅವನು ನಾರ್ಮಲ್ ಆಗಿ ತಿಂದಿದ್ದಾನೆ ಅಂತಾನೆ ಹೇಳ್ಬೋದು. ಕೊನೆಗೆ ನೋಡಿದ್ರೆ ಈ ಒಂದು ಇಲಿ ಸಿಕ್ಕಿದೆ. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ. ಇವಾಗ ರೀಸೆಂಟ್ ಡೇಸ್ ಅಲ್ಲಿ ನೋಡ್ಕೊಂಡ್ರೆ ಈ ತರ ನ್ಯೂಸ್ ನಾವು ತುಂಬಾನೇ ಮಾತಾಡಿದೀವಿ. ಸಮೋಸಾದಲ್ಲಿ ಅಲ್ಲಿ ಸಿಕ್ಕಿದೆ. ಸೊ ಈ ರೀತಿಯಾಗಿ ನಾವು ತುಂಬಾ ನ್ಯೂಸ್ ಮಾತಾಡಿದೀವಿ. ತಿನ್ಬೇಕಾದ್ರೆ ಒಂದ್ಸಲ ಚೆಕ್ ಮಾಡ್ಕೊಂಡು ತಿನ್ನಿ. ಅದಕ್ಕೆ ಹೇಳ್ತಾ ಇರ್ತಾರೆ ಹೊರಗಡೆ ಫುಡ್ ಹೆಚ್ಚಾಗಿ ತಿನ್ನೋದಿಕ್ಕೆ ಹೋಗ್ಬೇಡಿ ಅಂತೇಳಿ. ಎಲ್ಲಾ ಕಡೆನೂ ಕೂಡ ಈ ರೀತಿಯಾಗಿ ಆಗತ್ತೆ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ. ನಮ್ ಗ್ರಾಚಾರ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳಕ್ಕಾಗೋದಿಲ್ಲ. ಸೊ ನೀವೇನ್ ತಿನ್ಬೇಕಾದ್ರೇನು ಕೂಡ ಒಂದೆರಡು ಸಲ ಚೆಕ್ ಮಾಡ್ಕೊಂಡು ಆರಾಮಾಗಿ ಆ ಒಂದು ಫುಡ್ ನ ತಿನ್ನಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಚೈನಾ ಇಂದ. ಚೈನಾ ದೇಶದವರು ಒಂದು ಹೊಸ ಬ್ಯಾಟ್ರಿನ ತಯಾರು ಮಾಡಿದ್ದಾರೆ. ಈ ಬ್ಯಾಟ್ರಿ ಬಗ್ಗೆ ಕೇಳಿದ್ದಾದ್ಮೇಲೆ ಲಿಟ್ರಲಿ ಒಂದ್ ರೀತಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಬ್ಯಾಟ್ರಿ ಅಷ್ಟೇ ಚೆನ್ನಾಗಿದೆ. ಈ ಬ್ಯಾಟ್ರಿ ಹೆಸರು ಬಂದ್ಬಿಟ್ಟು Nuclear Battery ಅಂತೇಳಿ. ಇದನ್ನ ಒಂದು ಸ್ಟಾರ್ಟ್ಅಪ್ ಕಂಪ್ನಿಯವರು ತಯಾರು ಮಾಡಿದ್ದಾರೆ, ಬೆಟಾ ವೋಲ್ಟ್ ಅಂತೇಳಿ. ಚೈನಾ ಬೇಸ್ಡ್ ಕಂಪ್ನಿ ಅಂತಾನೆ ಹೇಳ್ಬೋದು. ಇದನ್ನ ಇವರು ಲಾಂಚ್ ಮಾಡಿಲ್ಲ, ಜಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಶೋಕೇಶಿಗೆ ತಂದಿದ್ದಾರೆ. ಈ ಒಂದು ಬ್ಯಾಟ್ರಿ ಸೈಜ್ ಎಷ್ಟಿರುತ್ತೆ ಗೊತ್ತಾ? ಇವಾಗ ನಮಗೆ ಸಣ್ಣ ಕಾಯಿನ್ ಇರುತ್ತಲ್ಲ, ಒಂದ್ ರೂಪಾಯಿ ಕಾಯಿನ್ ಇರುತ್ತಲ್ಲ, ಆ ಸೈಜ್ ಅಲ್ಲಿ ಈ ಒಂದು ಬ್ಯಾಟ್ರಿ ಇರುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಸಣ್ಣ ಸೈಜ್ ಅಲ್ಲಿ ಈ ಒಂದು ಬ್ಯಾಟ್ರಿ ಇರುತ್ತೆ. ಈ ಬ್ಯಾಟ್ರಿ ಸ್ಪೆಷಲ್ ಏನು ಅಂದ್ರೆ ಒಂದು ಸಲ ನೀವು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೀರಾ ಅಂದ್ರೆ ಲೈಫ್ ಸ್ಪ್ಯಾನ್ ಐವತ್ತು ವರ್ಷ ಇರುತ್ತೆ. ಐವತ್ತು ವರ್ಷ ನೀವು ಚಾರ್ಜ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಆಟೋಮೆಟಿಕ್ ಆಗಿ ಇದು ಎನರ್ಜಿನ ಜನರೇಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಹತ್ತತ್ರ ಸಿಕ್ಸ್ಟಿ ತ್ರೀ ನ್ಯೂಕ್ಲಿಯರ್ ಐಸೋಟೋಪ್ಸ್ ನ ಯೂಸ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಒಂದು ಬ್ಯಾಟ್ರಿ ನಾವು ಎಲೆಕ್ಟ್ರಾನಿಕ್ ಡಿವೈಸಸ್ ಅಲ್ಲಿ ಯೂಸ್ ಮಾಡ್ಬೋದು, ಎಲ್ಲ ಡಿವೈಸಸ್ ಅಲ್ಲೂ ಕೂಡ ಯೂಸ್ ಮಾಡ್ಬೋದು. ಸ್ಮಾರ್ಟ್ ವಾಚಸ್ ಆಗಿರ್ಬೋದು, ಮೊಬೈಲ್ಸ್ ಅಲ್ಲಿ ಆಗಿರ್ಬೋದು, ಇಯರ್ ಬಡ್ಸ್ ಅಲ್ಲಿ ಆಗಿರ್ಬೋದು. ಸೊ ಈ ರೀತಿಯಾಗಿ ನಾವೇನೇನೆಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ ನ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ ಈ ಒಂದು ಬ್ಯಾಟ್ರಿ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಒಂದು ಬ್ಯಾಟ್ರಿ ಅಡ್ವಾಂಟೇಜ್ ಏನು ಅಂದ್ರೆ ಯಾವುದೇ ರೀತಿ ಬ್ಲಾಸ್ಟ್ ಆಗೋದಿಲ್ಲ. ಅಂದ್ರೆ ಎಂತ ಎಮರ್ಜೆನ್ಸಿ ಸಿಚುವೇಶನ್ ಬಂದರೂ ಕೂಡ ಹೀಟ್ ಆದ್ರೂ ಕೂಡ ಈ ಒಂದು ಬ್ಯಾಟ್ರಿ ಬ್ಲಾಸ್ಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ತ್ರೀ ವೋಲ್ಟ್ ಬ್ಯಾಟ್ರಿನ ಇದು ಔಟ್ಪುಟ್ ಮಾಡ್ತಾನೆ ಇರುತ್ತೆ. ಈ ರೀತಿಯಾಗಿ ಹೊಸ ಹೊಸ ಫ್ಯೂಚರ್ಸ್ ಇಂದ ಈ ಒಂದು ಬ್ಯಾಟ್ರಿನ ಲಾಂಚ್ ಮಾಡಿದ್ದಾರೆ. ನಿಜವಾಗ್ಲೂ ಈ ಬ್ಯಾಟ್ರಿ ಕೇಳಿದ್ದಾದ್ಮೇಲೆ ನಾನೇ ಒಂದ್ ರೀತಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಈ ಒಂದು ಬ್ಯಾಟ್ರಿ ಬರೋದಿಲ್ಲ, ಇನ್ನ ಇದ್ರ ಮೇಲೆ ವರ್ಕ್ ನಡಿಬೇಕಾಗತ್ತೆ. ಹಾಗೆ ಬಂದ್ಬಿಟ್ಟು ಎಷ್ಟೋ ಕಡೆ ನಮಗೆ ಅಪ್ರೂವಲ್ ಸಿಗ್ಬೇಕಾಗತ್ತೆ. ಅದೆಲ್ಲದರಲ್ಲೂ ಕೂಡ ಇದು ಆಕ್ಸೆಸ್ ತಗೊಂಡಿದ್ದಾದ್ಮೇಲೆ ಈ ಒಂದು ಬ್ಯಾಟ್ರಿ ನಮಗೆ ಮಾರ್ಕೆಟಿಗೆ ಬರುತ್ತೆ. ಈ ಬ್ಯಾಟ್ರಿ ಏನಾದ್ರೂ ಮಾರ್ಕೆಟಿಗೆ ಬಂತು ಅಂದ್ರೆ ಫುಲ್ ಫಿದಾ ಅಂತಾನೆ ಹೇಳ್ಬೋದು. ಒಂದೇ ಸಲನೂ ಕೂಡ ನಾವು ಮೊಬೈಲ್ಸ್ ಆಗಿರ್ಬೋದು, ಸ್ಮಾರ್ಟ್ ವಾಚಸ್ ನ ಚಾರ್ಜ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಐವತ್ತು ವರ್ಷದವರೆಗೂ ಇದು ಆಟೋಮೆಟಿಕ್ ಆಗಿ ರನ್ ಆಗ್ತಾನೆ ಇರುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ ಐಫೋನ್ ಸಿಕ್ಸ್ಟೀನ್ ಸೀರೀಸ್ ಈ ಮೊಬೈಲ್ಸ್ ಗೆ ಸಂಬಂಧಪಟ್ಟ ಎರಡು ಮೇಜರ್ ರಿಪೋರ್ಟ್ ಹೊರಗೆ ಬಂದಿದೆ. ಎರಡು ಕೂಡ ಮೇಜರ್ ಚೇಂಜಸ್ ಅಂತಾನೆ ಹೇಳ್ಬೋದು. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಚಿಪ್ಸೆಟ್ ಚೇಂಜ್ ಆಗುತ್ತೆ. ಐಫೋನ್ ಸಿಕ್ಸ್ಟೀನ್ ಸೀರೀಸ್ ಅಲ್ಲಿ ಎ ಏಯ್ಟೀನ್ ಬಯೋನಿಕ್ ಚಿಪ್ಸೆಟ್ ಇರುತ್ತೆ. ಐಫೋನ್ ಸಿಕ್ಸ್ಟೀನ್ ಸೀರೀಸ್ ಅಲ್ಲಿ ನಮಗೆ ಪ್ರೋ ಮಾಡೆಲ್ಸ್ ಏನಿರುತ್ತಲ್ಲ ಇದರಲ್ಲಿ ಎ ಏಯ್ಟೀನ್ ಪ್ರೋ ಈ ಒಂದು ಚಿಪ್ಸೆಟ್ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಇನ್ನ ರ್ಯಾಮ್ ವಿಷಯಕ್ಕೆ ಬಂದ್ರೆ ಈ ಸಲ ನಿಮಗೆ ಏಟ್ ಜಿ ಬಿ ರ್ಯಾಮ್ ಇರುತ್ತೆ. ಇವಾಗ ಅಟ್ ಪ್ರೆಸೆಂಟ್ ಹೈಯೆಸ್ಟ್ ನೋಡ್ಕೊಂಡ್ರೆ ನಮಗೆ ಸಿಕ್ಸ್ ಜಿ ಬಿ ರ್ಯಾಮ್ ಇದೆ. ಐಫೋನ್ ಸಿಕ್ಸ್ಟೀನ್ ಸೀರೀಸ್ ಅಲ್ಲಿ ಏಟ್ ಜಿ ಬಿ ರ್ಯಾಮ್ ಇರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಹಾಗೆ ಬಂದ್ಬಿಟ್ಟು ವೈಫೈ ಸಿಕ್ಸ್ ಟೆಕ್ನಾಲಜಿನೂ ಕೂಡ ಯೂಸ್ ಮಾಡ್ತಿದ್ದಾರೆ. ಈ ರೀತಿಯಾಗಿ ಸಾಫ್ಟ್ವೇರ್ ವಿಷಯದಲ್ಲಿ ನೋಡ್ಕೊಂಡ್ರೆ ತುಂಬಾ ಚೇಂಜಸ್ ಮಾಡ್ಬಿಟ್ಟು ಈ ಮೊಬೈಲ್ಸ್ ನ ಲಾಂಚ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಡಿಸೈನ್ ವೈಸ್ ಏನ್ ಚೇಂಜಸ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಐಫೋನ್ ಟ್ವೆಲ್ ಡಿಸೈನ್ ನ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಅದೇ ಡಿಸೈನ್ ಇಂದ ಐಫೋನ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪ್ಲಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನಿಮಗೆ ಡಿಸೈನ್ ವೈಸ್ ಕೂಡ ಮೈನರ್ ಅಂದ್ರೆ ಮೈನರ್ ಚೇಂಜಸ್ ಇರುತ್ತೆ. ಆದ್ರೆ ನೀವು ಒಂದ್ ಸ್ವಲ್ಪ ಸ್ಪೆಸಿಫಿಕೇಶನ್ ವೈಸ್ ಚೇಂಜಸ್ ನ ನೋಟಿಸ್ ಮಾಡ್ತೀರಾ. ಸೊ ನೋಡೋಣಂತೆ, ಇನ್ನ ಈ ಮೊಬೈಲ್ಸ್ ಲಾಂಚ್ ಆಗೋದಕ್ಕೆ ಏನಿಲ್ಲ ಅಂದ್ರೂ ಕೂಡ ಸೆವೆನ್ ಟು ಏಟ್ ಮಂತ್ಸ್ ನಮಗೆ ಟೈಮ್ ಇದೆ. ಅವಾಗ ಇನ್ನ ಬರ್ತಾ ಬರ್ತಾ ನಮಗೆ ಇನ್ನಷ್ಟು ರಿಪೋರ್ಟ್ಸ್ ಹೊರಗೆ ಬರುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಗೆಲ್ಲರಿಗೂ ಕೂಡ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಆ ದಿನ ram mandir ಓಪನ್ ಆಗ್ತಾ ಇದೆ. ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಸ್ಕ್ಯಾಮರ್ಸ್ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ. ಈ ಒಂದು ಸ್ಕ್ಯಾಮ್ ಇಂದ ಈಗಾಗಲೇ ತುಂಬಾ ಜನ ದುಡ್ಡು ಕಳ್ಕೊಂಡಿದ್ದಾರೆ. ಈ ಒಂದು ಸ್ಕ್ಯಾಮ್ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಖಾದಿ ಆರ್ಗ್ಯಾನಿಕ್ ಇದು ಬಂದ್ಬಿಟ್ಟು ಒಂದು ಪೇಜ್, ಒಂದು ಪೇಜ್ ನ ಇವರು ಕ್ರಿಯೇಟ್ ಮಾಡಿದ್ದಾರೆ. ಈ ಒಂದು ಪೇಜ್ ಇಂದ ವಾಟ್ಸ್ಆಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆನೂ ಕೂಡ ನಿಮಗೆ ಮೆಸೇಜ್ ಕಳ್ಸೋದಿಕ್ಕಾದ್ರೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಮೆಸೇಜ್ ಅಲ್ಲಿ ಏನಿರುತ್ತೆ ಅಂದ್ರೆ ಐವತ್ತೊಂದು ರೂಪಾಯಿ ಕೊಟ್ಟು ನೀವು ರಿಜಿಸ್ಟರ್ ಆಗಿದ್ದೀರಾ ಅಂದ್ರೆ ನಿಮಗೆ ಫ್ರೀ ಆಗಿ ವಿ ಐ ಪಿ ದರ್ಶನ ಮಾಡಿಸ್ತೀವಿ, ಅದ್ರ ಜೊತೆಗೆ ಫ್ರೀ ಆಗಿ ಪ್ರಸಾದನೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇರುತ್ತೆ. ಪಾಪ ಇದಕ್ಕೆ ಆಸೆ ಪಟ್ಬಿಟ್ಟು ಪಾಪ ತುಂಬಾ ಜನ ಪೇಮೆಂಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ದುಡ್ಡು ಯಾವುದೇ ಕಾರಣಕ್ಕೂ ಒಂದ್ ರೂಪಾಯಿ ಕೂಡ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಕಂಪ್ಲೀಟ್ ಆಗಿ ಸ್ಕ್ಯಾಮರ್ಸ್ಗೆ ಹೋಗುತ್ತೆ ಅಂತಾನೆ ಹೇಳ್ಬೋದು. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ. ನಿಮಗೆ ಯಾರು ಕೂಡ ವಿ ಐ ಪಿ ದರ್ಶನ ಮಾಡಿಸೋದಿಲ್ಲ, ಅದ್ರ ಜೊತೆಗೆ ಪ್ರಸಾದನೂ ಕೂಡ ನಿಮಗೆ ಫ್ರೀ ಆಗಿ ಕೊಡ್ಸೋದಿಲ್ಲ. ಏನಂದ್ರೆ ಇವಾಗ ಅಡ್ವಾಂಟೇಜ್ ಇದೆ. ಇವಾಗ ರಾಮ ಅಂದ್ರೆ ನಮ್ಗೆಲ್ಲರಿಗೂ ಕೂಡ ಇಷ್ಟ. ಈ ಹೆಸರನ್ನ ಯೂಸ್ ಮಾಡ್ಕೊಂಡು ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಮ ಹುಷಾರಲ್ಲಿ ನೀವಿದ್ದೀರಾ ಅಂದ್ರೆ ಏನು ಕೂಡ ಆಗೋದಿಲ್ಲ. ಆದಷ್ಟು ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ರೀತಿಯಾಗಿ ಸ್ಕ್ಯಾಮ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಒಂದ್ಸಲ ತಿಳಿಸಿ. ರೀಸನ್ ಏನು ಅಂದ್ರೆ ಐವತ್ತೊಂದು ರೂಪಾಯಿ ಒಬ್ಬರಿಂದ ಹೋಯ್ತು ಅಂದ್ರೆ ಇಡೀ ನಮ್ ಇಂಡಿಯಾಯಿಂದ ಎಷ್ಟು ಐವತ್ತೊಂದು ರೂಪಾಯಿ ಹೋಗುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಮೌಂಟ್ ಎಷ್ಟು ದೊಡ್ಡದಾಗಿರುತ್ತೆ ಅಂತೇಳಿ. ಅದೇ ದುಡ್ಡು ನಾವು ರಾಮ ಮಂದಿರಗೆ ಡೊನೇಟ್ ಮಾಡಿದೀವಿ ಅಂದ್ರೆ ಎಷ್ಟೋ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ತರ ನಿಮಗೆ ಏನಾದ್ರೂ ಮೆಸೇಜಸ್ ಬಂತು ಅಂದ್ರೆ ಆ ಒಂದು ಮೆಸೇಜಸ್ ನ ಫಾರ್ವರ್ಡ್ ಮಾಡೋದಕ್ಕಾದ್ರೆ ಹೋಗ್ಬೇಡಿ, ಆದಷ್ಟು ಬೇಗ ಅಲ್ಲೇ ಡಿಲೀಟ್ ಮಾಡಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ISRO ಇಂದ ISRO ಅವರು ಫೆಬ್ರವರಿ ತಿಂಗಳಲ್ಲಿ ಒಂದು ಹೊಸ ರಾಕೆಟ್ ನ ಲಾಂಚ್ ಮಾಡ್ತಾ ಇದ್ದಾರೆ. ಈ ಒಂದು ರಾಕೆಟ್ ಅಲ್ಲಿ ಒಂದು ಸ್ಯಾಟಲೈಟ್ ಕೂಡ ಇಟ್ಟಿದ್ದಾರೆ.
INSAT three D S ಅಂತೇಳಿ. ಇದು ಬಂದ್ಬಿಟ್ಟು ಕ್ಲೈಮೇಟ್ ಬೇಸ್ಡ್ ಸ್ಯಾಟಲೈಟ್ ಅಂತಾನೆ ಹೇಳ್ಬೋದು. ಇವಾಗ ನಮಗೆ ವೆದರ್ ಇನ್ಫಾರ್ಮೇಶನ್ ಇರುತ್ತಲ್ಲ, ವೆದರ್ ಇನ್ಫಾರ್ಮೇಶನ್ ಅನ್ನೋದು ನಮಗೆ ತುಂಬಾ ಅಕ್ಯುರೇಟ್ ಆಗಾದ್ರೆ ಇರೋದಿಲ್ಲ. ಈ ಒಂದು ಸ್ಯಾಟಲೈಟ್ ಇಂದ ನಮಗೆ ವೆದರ್ ಇನ್ಫಾರ್ಮೇಶನ್ ಕೂಡ ತುಂಬಾ ಅಕ್ಯುರೇಟ್ ಆಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಪ್ರಾಪರ್ ಆಗಿ ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಫರ್ದರ್ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡಿಲ್ಲ. ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಸ್ಯಾಟಲೈಟ್ ನ ಲಾಂಚ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನ ಮಾತ್ರ ಮರಿಬೇಡಿ. Thank you guys.